ಯಾರಿಲ್ಲ ಅಂದ್ರೆ ನಾಯಿ ಇರ್ತಾರೆ ನಮ್ಗೆ. ನನ್ನ ಫೇವ್ರೆಟ್ ಮಾಡ್ಬಿಟ್ಟಿದ್ದಾರೆ ನಾ ಬರೋಷ್ಟಿಗೆ.
ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ
ಯಾಕೆ ಇಷ್ಟು ಚಂದ ನೀನು?
ನನ್ನ ಪಾಚಯ ಅಪಚಿ ಛೇ.
ನಮ್ ರೇಷ್ಮಾ ನಂಗೋಸ್ಕರ ಇದು. ನಾವು ಮೊಲ ಬಂದೈತಂತ ಬಂದ್ ನೋಡಿದ್ರೆ ಹಂದಿ. ನಿಮ್ಗೆ ನಿಮ್ಮ ಮನೇಲಿ ಏನಾದ್ರು ಪಾತ್ರೆ ಇದ್ರೆ ತಂದ್ಕೊಡ್ರಿ, ಇವ್ರು ತೊಳಿತಾರ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ.
ಹಾಯ್ ಎಲ್ಲರಿಗೂ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ಇವತ್ತು ನಾವು
ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರ ನಾವು ಕಾರ್ಟಿಗೆ ಹೊಂಟಿವಿ. ಯಾಕಂತಂದ್ರ
ಎದಕ್ಕಂದ್ರೆ ಸಮ್ಮರ್ ಹಾಲಿಡೇಸ್ ಕೊಟ್ಟೈತಾರ, ಅದಕ್ಕೆ
ಇವರು ಸೆಕೆಂಡ್ ಟ್ರಿಪ್ ಸಮ್ಮರ್ ಹಾಲಿಡೇಸ್ ನ ಎಂಜಾಯ್ ಮಾಡಕ್ ಹೊಂಟಿದಾರ್ರಿ.
ಎರಡನೇ ಸಲ ಹೋಗ್ತಿರೋದು.
ನಾನು ಇವಾಗ ಹೋಗ್ತಾ ಇದ್ದೀನಿ, ಒಂದ್ ಫಿಫ್ಟೀನ್ ಡೇಸ್ ಇರೋಣ ಅಂತೇಳಿ.
ಪಾಪ ನಮ್ಮ
ಓಕೆ, ಅಲ್ಲಿ ಹೆಂಗ್
ಏನೇನ್ ಏನೇನ್ ಮಾಡಿ ಯಾರು ಇಲ್ಲ ಮನ್ಯಾಗ.
ವ್ಲಾಗ್ಸ್ ಇನ್ಮೇಲೆ ಬರ್ತಾ ಇರ್ತಾವು, ಕಂಟಿನ್ಯೂ ಆಗಿ ನೋಡ್ತಾ ಇರ್ರಿ.
ನಮ್ ಚಿಕ್ಕಮ್ಮನವರು ಕೃಷಿ ಯಾರು ಇಲ್ಲ, ಎಲ್ಲರೂ ಬೆಂಗಳೂರಿಗೆ ಹೋಗ್ಯಾರ. ಇಬ್ಬರೇ ಅದಾರ, ಅಲ್ಲ ಮೂವರು, ನಮ್ ತಾತ, ನಮ್ಮ ಅಕ್ಕ, ನಮ್ಮ ಅಕ್ಕ ನಿಮ್ ಬೆಂಗಳೂರಿಗೆ ಹೋಗ್ಯಾರ.
ಇವಾಗ ಗೊತ್ತಾಯ್ತು ಫ್ರೆಂಡ್ಸ್ ನಮ್ಗೆ ಅವ್ರೇನೋ ಸ್ವಲ್ಪ ವರ್ಕ್ ಮೇಲೆ ಬೆಂಗಳೂರಿಗೆ ಹೋಗಿದಾರಂತ. ಸೊ ಇವಾಗ
ನಮ್ ಕೃಷಿ ಎಲ್ಲ ಬೇಜಾರಾಕತ್ತಿರ್ತೈತಿ.
ಅವ್ರು ಬರ ಬಂದ್ಮೇಲೂ ವಿಡಿಯೋ ಮಾಡ್ತೀನಿ, ಪ್ಲಸ್ ನಾವು ಅಲ್ಲಿ ಹೋಗೋದೆಲ್ಲ ತೋರಿಸ್ತೀನಿ. ವಿಡಿಯೋನ ನೋಡ್ತಾ ಇರ್ರಿ ಫ್ರೆಂಡ್ಸ್. ನೋಡ್ರಿ, ನಮ್ಮೂರಿಂದ ನಮ್ಮ ತವರ ಮನೆಗೆ ಹೋಗ್ಬೇಕಂದ್ರ ಒಂದು ಹಾಫ್ ಆನ್ ಅವರ್ ಬೇಕು. ಒಂದ್ ಟ್ವೆಂಟಿ ಕಿಲೋಮೀಟರ್ಸ್ ಐತಿ ಕಾರಟಗಿ ಅಂತ. ಹಾಫ್ ಆನ್ ಅವರ್ ಇಂದ ವೇಟ್ ಮಾಡಕಂತೀವಿ, ಇನ್ನಾದ್ರೂ ಬಸ್ ಬರ್ತಾ ಇಲ್ಲ, ಸಾಕಾಗಿದೆ ಫ್ರೆಂಡ್ಸ್. ಇವಾಗ ನಮ್ಮ ಹಸ್ಬೆಂಡ್ ಬೇರೆ ಹೋದ್ರು, ಕಾದು ಕಾದು. ನೋಡ್ರಿ, ನಮ್ಮ ಅಪ್ಪಾಜಿ ನೀರು ಇಲ್ಲ, ಬೆಂಗಳೂರಿಗೆ ಹೋಗಿರಲ್ಲ. ಸೊ ನಮ್ಮ ಅಪ್ಪಾಜಿ ನಮ್ಮನ್ನ ಪಿಕಪ್ ಮಾಡಕ್ ಬಂದಿದ್ರು, ಹೊಂಟಿದೀವಿ ಈಗ. ನಮ್ಮ ನಮ್ಮ ಅಪ್ಪಾಜಿ ಜೊತೆಗೆ ಅಮೂಲ್ಯ ಯಾವಾಗ್ಲೇ ಜಗಳ ತಕೊಂಡ್ಬಿಟ್ಟಿದ್ದಾಳೆ ನೋಡ್ರಿ. ಓಕೆ ಫ್ರೆಂಡ್ಸ್, ಅವರು ಬೆಂಗಳೂರಿಂದ ನಾಳೆ ಬರ್ತಾರಂತ. ಸೊ ಅವ್ರು ಬಂದ್ಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಆಲ್ರೆಡಿ ಒಬ್ಬಾಕಿ ವೇಟಿಂಗ್. ಹಾಯ್, ನಾಯಿ ನೋಡ್ರಿ, ಯಾರಿಲ್ಲ ಅಂದ್ರೆ ನಾಯಿ ಇರ್ತಾರಿ ನಮ್ಗೆ ವೇಟಿಂಗ್ ಮಾಡಕ್. ನೋಡ್ರಿ, ಫೈನಲಿ ಮನೆಗ್ ಬಂದ್ವಿ. ಮನೆ ಬಿಕೋ ಅಂತ ಇದೆ. ನಮ್ಮ ಮಗಳಿದ್ದಾಳೆ, ಸೊಸೆ ಇದ್ದಾಳೆ. ಆದ್ರೆ ನಮ್ ಕೃಷ್ವಿ, ನಮ್ಮ ಜ್ಯೋತಿ ಸಾವು ಇಲ್ದ, ನಮ್ಮ ಮಮ್ಮಿ ಇಲ್ದಕ್ಕ ಮನಿ ಬಿಕೋ ಅನ್ನಕಂತೈತಿ. ನಾಳೆ ನಾಳೆ ಮಾರ್ನಿಂಗ್ ಬರ್ತಾರಂತ.
ನಮ್ ಕಕ್ಕಂದು ಮದುವೆ ಐತಿ, ಕಕ್ಕ ಅಂತಾರಲ್ಲ
ಹಾ, ಅಲ್ಲ ಅಣ್ಣ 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 ಅಣ್ಣ
ಗದಗ್ನಾಗ, ಅಣ್ಣಗಲ್ಲ.
ಕಕ್ಕ ಆಗ್ತಾನ.
ಹ್ಮ್
ಹೌದಾ
ನಮ್ಮ ಅಣ್ಣನ ಮದುವೆ ಐತಿ, ಅದಕ್ಕೆ ಡ್ಯಾನ್ಸ್ ಕಲ್ತಿದೀವಿ.
ಹೌದಾ, ನೀವು ಮಾಡ್ತೀರ ಅನ್ನೋ ಗ್ಯಾರಂಟಿ ಐತೆ ನಲ್ಲಿ.
ಮಾಡ್ಲಿಲ್ಲ ಅಂದ್ರೇನು ನಮ್ಮ ಅಣ್ಣಗೆ ಹೇಳ್ತ. ಹಾಯ್.
ನೋಡ್ರಿ, ಹಾಯ್ ಅಂತ, ಹಾಯ್. ಓಕೆ, ಜ್ಯೋತಿ ಸಾವು ಬರೋದನ್ನ ತೋರಿಸ್ತೀನಿ, ಅವ್ರು ಬಂದ್ಮೇಲೆ ತೋರಿಸ್ತೀನಿ.
ನಮ್ ಟೂಗಲ್ ಟೂಗಲ್
ಎದಕ್ ಹೋಗಿದ್ರು, ಏನೋ ಕೆಲಸ ಐತಂತ ಹೋಗಿದ್ರು ಅನ್ಸುತ್ತಾ. ಓಕೆ, ನೋಡ್ತಾ ಇರಿ ಬ್ಲಾಗ್ನ.
ಫ್ರೆಂಡ್ಸ್ ಒಬ್ರು ನಮ್ಮ ರಿಲೇಷನ್ ಬ್ರದರಿನ ಮದುವೆ ಐತಿ, ಸೊ ಅದಕ್ಕೋಸ್ಕರ ಇವರು ಪ್ರಿಪ್ರೇಷನ್ ಮಾಡಕಂತಾರೆ. ಇವ್ರನ್ನ ಫಸ್ಟ್ ಆಫ್ ಆಲ್ ಡ್ಯಾನ್ಸ್ ಅಲ್ಲಿ ಮಾಡಿಸ್ತಾರ ಅನ್ನೋ ಗ್ಯಾರಂಟಿನೇ ಇಲ್ಲ ಫ್ರೆಂಡ್ಸ್. ಸುಮ್ಮನೆ ಕಲಿತಾ ಇದಾರೆ ಅಷ್ಟೇ. ಇದಕ್ಕಂತ್ರ ಏನು ಬೇಡ ನೋಡ್ರಿ, ಬಾಯಾಗ ಬಳ್ಳಿಟ್ಕೊಂಡು ಛೀ ಅಮ್ಮು ತೆಗಿ. ಫುಲ್ ಸುಮ್ಮನೆ ಕಲಿಯಕಂತಾರ ಫ್ರೆಂಡ್ಸ್, ಏನಾಗುತ್ತೆ ಏನು ದೇವ್ರಿಗೆ ಗೊತ್ತು.
ನಾನೆಲ್ಲ
ನೋಡ್ರಿ, ನನ್ನ ಫೇವ್ರೆಟ್ ಮಾಡ್ಬಿಟ್ಟಿದಾರ ನಾ ಬರೋಷ್ಟಿಗೆ ನಮ್ಮ
ಮಂಗಳೂರಾಗ
ಮಗಳು. ಹೆಂಗಾಗೈತೆ ನನ್ನ ಫೇವ್ರೆಟ್ ಏನಪ್ಪಾ ಅಂತಂದ್ರೆ ಮಟನ್, ಚಿಕನ್ ಅಲ್ಲ ಮಟನ್. ಫುಲ್ ಖಾರ ಆಗೈತಂತ, ಖಾರ ಇದ್ರೆ ನಡೆಯುತ್ತೆ, ಯಾಕಂದ್ರೆ ನನ್ನ ಫೇವ್ರೇಟ್ ಅಲ್ಲ, ಹೆಂಗಿದ್ರು ತಿಂತೀನಿ. ಮಸ್ತ್ ಮಾಡ್ಯಾರ. ಜ್ಯೋತಿ ನೋಡಿಲ್ಲಿ, ಜ್ಯೋತಿ ಯಾವಾಗ ನಾನು ಹಂಗ ಊರಾಗಿದ್ದಾಗ ವಿಡಿಯೋ ಕಾಲ್ ಮಾಡಿ ನೋಡಿಲ್ಲಿ ನೋಡಿಲ್ಲಿ ಅಂತ ತೋರ್ಸಿದ್ದಿ ನೋಡು, ಬ್ಲಾಗ್ ನೋಡೋದು ನೋಡಿದ್ರೆ ನೀ ನೋಡಿಲ್ಲ. ಫ್ರೆಂಡ್ಸ್ ಅಮೂಲ್ಯ ನೋಡ್ರಿ, ನಮ್ಮ ಅಪ್ಪಾಜಿಗೆ ಫಿಶ್ ತಂಬರ ಕೇಳಿದ್ವಿ, ಫಿಶ್ ತಂದಿಲ್ಲ ಅಂತ ಹೇಳ್ಬಿಟ್ರೆ ಆಕಿ ಫುಲ್ ಅವಾಜ್ ಹಾಕ್ಬಿಟ್ಲು ನಮ್ಮ ಅಪ್ಪಾಜಿಗೆ. ತೆಗಿ.
ಆಹಾ,
ಆಹಾ, ನಮ್ಮ ಅಪ್ಪಾಜಿ ಫುಲ್ ಕೇರ್ ಟೇಕರ್ ರೀ, ನಾಯಿದು ಕುರಿ ನಾಯಿ ಹಂದಿ. ಅಪ್ಪಾಜಿ ಹಂದಿ ಒಂದ್ ಸಾಕು.
ನಮ್ಮಪ್ಪ ಹಂದಿ, ಅದು ಹಂದಿ ಬಿಟ್ಟು ಇದನ್ನ ಪ್ರಾಣಿ ಅಂತ ಬಿಡು ಹೋಗತ್ತೆ.
ಅಪ್ಪಾಜಿ ಹಂದಿ ಒಂದ್ ಸಾಕು.
ನಾನು ಅದಿನಲ್ಲ ಹಂದಿ ಮನ್ಯಾಗ.
ನಾನು ಅದನ್ನ ಹೇಳ್ಬೇಕಂತ ಮಾಡಿದ್ದೆ. ಓಕೆ, ವಾವ್, ಅಮೂಲ್ಯ ಅಂತ
ವಾ, ಅಮ್ಮ
ಒಂದೊಂದವ ಎಲ್ಲರಿಗೂ.
ಅದು ಗೊತ್ತೈತವ.
ಓಕೆ ಫ್ರೆಂಡ್ಸ್, ತಿಂತೀವಿ.
ಬಾಯ್ ಬಾಯ್, ನೀವು ತಿನ್ನಂಗಿತ್ತ ಬನ್ನಿ ಫ್ರೆಂಡ್ಸ್,
ಏನ ಹೇಳ ಇಲ್ಲೋಡ
ನೀವು ತಿನ್ನಂಗಿತ್ತ ಬನ್ನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಜಸ್ಟ್ ಬಂದಾರ.
ನೋಡಿ ಗೈಸ್, ಎದ್ದು ಅಲ್ಲೇ ಕ್ಯಾಮ್ರಾ ಹಿಡ್ದಾಳ ನೋಡ್ರಿ. ಮತ್ತೆ ನಾವು ಮಾತ್ರ ಏನ್ ಕ್ಯಾಮ್ರಾ ಹಿಡಿಬಾರ್ದು ಅಂತ ಇದು ಯಾವ ನ್ಯಾಯ ನೀವೇ ಹೇಳಿ ಸ್ವಲ್ಪ.
ನನ್ ಸಾವು, ನಾನ್ ಮಕ್ಕಂಡಿದ್ದೀನಿ.
ನಾವಾದ್ರೆ ಎದ್ದರ್ ಇನ್ನ ಏನು ಇಲ್ಲ ಪಾಪ. ಈಗ ನೋಡಿ ಎಷ್ಟು ಗುಂಡ ಕಾಣುತ್ತೆ.
ಹ್ಮ್ ಬಲೆ ನಿದ್ದೆ ಮಾಡಿ ನೋಡು.
ಬೆಂಗಳೂರಿಂದ ಬಂದಾರ ನೋಡ್ರಿ, ಫಾರಿನ್ ಗರ್ಲ್ಸ್ ಬಂದಾರ.
ಹೆಂಗಿತ್ತಕ್ಕ ಬೆಂಗಳೂರು?
ಹೇ ವಿಜ್ಜು, ನಮ್ಮೂರೇ ನಮಗೆ ಚಂದ, ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲ.
ವಿಜ್ಜು ಬಂದ್ ನೋಡು ಜೊತೆ ನೋಡಿ, ವಿದ್ಯಾ ಅವರು ಬಂದಿದ್ದಾರೆ.
ಅರವಾತ
ಎಲ್ಲ ಇರ್ಲಿ, ಮಾರ ತೋರ್ಸಿ, ನೀವು
ಹೌದಾ?
ಆಗಲ್ಲ ನೀ ಅಂದ್ರು ಬೆಂಗಳೂರು ಅಂದ್ರ ಸುಮ್ನೆ ಅಷ್ಟೇ ಒಂದ್ ಸ್ವಲ್ಪ ಅಂದ್ರ ಆ ಟ್ರಾಫಿಕ್ ಅಂತದ ಅದೇನ್ ಇಷ್ಟ ಆಗಲ್ಲ ನೀ ಸುಮ್ನೆ ಮನ್ಯಾಗ ಸೈಲೆಂಟ್ ಆಗಿ ಮಕ್ಕೋಬೇಕಂತ
ಮಾರ ತೋರ್ಸಿ ಚಲೋದ್ರ.
ಜುಯ್ ಅಂತ ಮನೆಗ್ ಬರ್ಬೇಕು, ಜುಯ್ ಅಂತ ಮನೆಗೆ ಹೋಗ್ಬೇಕು.
ಆದ್ರೆ ದುಡ್ಡಿದ್ರೇನೆ ಇಲ್ಲ ಅಂದ್ರೇನು, ಬೆಂಗಳೂರ್ ಅಂದ್ರೆ ಅಷ್ಟ್ ಇಷ್ಟನೇ ಆಗಲ್ಲ ಅಲ್ಲ, ಎಲ್ಲಾರು
ಇಷ್ಟ ಐತವ್ರಿ.
ಏ ಕಳ್ಳಿ
ಅಂತಾರ ಕರೆ ಕಳ್ಳಿ ಅಂತಲ್ಲ.
ಆಗಲ್ಲ ಸುಮ್ನೆ ಸ್ವಲ್ಪ ಅಷ್ಟೇ ಅಲ್ಲಿ ಇರ್ಬೇಕ, ಏನ್ ನೆಮ್ಮದಿ ಅನ್ಸಲ್ಲ. ಸುಮ್
ಶಾಪಿಂಗ್ ಕಡೆ ಇರ್ಬೇಕಷ್ಟೇ ನನಗೆ, ಬೇರೆ ಅದೇ
ಈಕಿ ಬರ ಈಕಿ ಐತಲ್ಲ ಹೊಟ್ಟೆ ಸುಸ್ತಾಗೋ ಒಂದಕ್ಕಿಗೆ ಇನ್ನ ಎರಡ್ ರೌಂಡ್ ಹೊಡೀರಿ ಅಂತ ನಮ್ಮ ಮಾಡಿದ್ರ ತೇರ.
ನನ್ನ ಪಾರ್ಟಿ ಆಕಿ.
ಮತ್ತೆ ಒಳಗ್ ಬಂದ್ಬಿಡ್ತೀವಿಲ್ಲ ಊರಿಗೆ, ನೋಡ್ತೀವಿ ಅಂದ್ರೆ ಆಗತ್ತಾನಲ್ಲಿ.
ಅಲ್ಲಿ ಜಯನಗರದಾಗ ಎಷ್ಟು ರೌಂಡ್ ಓಡ್ಸಾರ ಅಂದ್ರ ಅಷ್ಟ್ ಓಡ್ಸಾರ.
ಕಾಲ ಮಾತಾಡಕತ್ತಿದ್ರು ನೋಡ್ ಲಾಸ್ಟ್.
ತಗೊಂಡಿರೋದು ತಗೊಂಡಿರೋದು ಒಳ್ಳೆ ಒಂದೆರಡ್ ಸ್ಕರ್ಟ್, ಎರಡ್ ಡ್ರೆಸ್.
ತಗೊಂಡಿರೋದು ಬರೇ ಎರಡ ಟಾಪ್.
ಏ ನನಗೇನ್ ತಂದಿರಿ
ನಿನ್ನೆ ಸರಿಯಾಗಿ ತಗೊಂಡ್ರಿ.
ಫ್ರೆಂಡ್ಸ್? ನಂಗೇನು ತಂದಿಲ್ಲ ರೀ.
ಏನು ತಂದಿಲ್ಲ.
ಅದಕ್ಕೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಫ್ರೆಂಡ್ಸ್ ಇವ್ರ ಕಡೆ ನಾವು.
ನಮ್ಗೆ ಏನ್ ತಗೊಂಡಿ ಹೇಳಿ.
ಒಂದೇ ಒಂದ್ ಟಾಪ್ ತಗೊಂಡಿನಿ ನೋಡಷ್ಟೇ, ಸಮಾಧಾನಕರ ಬಹುಮಾನ.
ಅಕ್ಕ ನೋಡು ಸುಮಿತ್ರ,
ಈಗ ಎಲ್ಲೂ ಬಿಡ್ಬೇಡಿ.
ಅಯ್ಯೋ ಬಿಡ್ತೀನಿ ಮತ್ತೆ, ಅದ್ನೇನ ಬಚ್ಚಿಟ್ಕಲ್ಲ. ಇದೇನ್ ದೊಡ್ಡ ಇಂಟರ್ನ್ಯಾಷನಲ್ ಅಲ್ಲಿ ಹೆಂಗ
ದೊಡ್ಡ ಇಂಟರ್ನ್ಯಾಷನಲ್ ಅಕ್ಕಿ ಬಂದಾಳ, ಬಾತ್ ಗಂಟ್ ಬಿಸಿಲಾಗ ತಗೊಂಬಂದಾಳ ಅವನು.
ಏನ್ ಕಮ್ಮಾಗೈತೆ ನಾವು. ಅದೊಂದು ಇನ್ಸ್ಟಾಗ್ರಾಮಿಂದ ಅಂಗಡಿ
ಬ್ಯಾಡ ಬಿಡು.
ವೈಟ್ ಎಷ್ಟು ಶಗನ ಐತೆ.
ಹುಡ್ಕ್ಯಂದ ಅಲ್ಲಿ ಅಕ್ಕಿದ ಹೇಳಕುಂತ್ರಿ, ನಿಮ್ಮದೊಂದು ಇನ್ಸ್ಟಾಗ್ರಾಮ್ ಅಂಗಡಿ ಹುಡ್ಕ್ಯಂದ್ ನೀನ್ ಅಲ್ಲಿ ಇದ್ರಾಗ ಹುಬ್ಳ್ಯಾಗ ಎಷ್ಟು ಅಡ್ಡಾಡಿದಿ ಮತ್ತೆ.
ಅದೆಲ್ಲ ಏನ್ ಹೇಳ್ತೆ? ಅಲ್ಲೇನ್ರ ತಗೊಂಡಿ ನನ್ನ ಹೆಚ್ಚಿಗೆ ಮಾತಾಡಬೇಡ ಸುಮಿತ್ರ, ಕ್ಯಾಮ್ರಾ ಹಿಡಿದ್ಬಿಟ್ಟು ಮತ್ತೆ.
ಲೇ ನನ್ ಗೋಲ್ಡ್ ಚೈನ್ ನೋಡ್ಲೆ,
ನೋಡಿದ ಮೇಲೆ ಚಿನ್ನ.
ಗೋಲ್ಡ್ ಚೈನ್ ಅನ್ನೋದು.
ಬರ್ತೈತವ,
ಚಲೋ ಐತಿ.
ಹ್ಮ್
ಚಂದ ಐತ
ರೇಷ್ಮಾ ನೋಡಿ ಮಕ ತೊಳಿಲಾರ ಹೆಂಗೆ ಫುಲ್
ನಂಗೊಂದ್ ಕೊಡಿ ಎತ್ತು ರೇಷ್ಮಾ, ನಂಗೊಂದ್ ಕೊಡ್ತೀನ, ನಂಗೂ ಚಿನ್ನ ಕೊಡೋಣ.
ಗ್ಲೋ ಕಾಣ್ತಾ ಇದ್ದಾಳೆ.
ಸಾವಿತ್ರಿ.
ಸುಸಿ ನೀನ್ ಜೀವ ತಿನ್ಲ.
ಯಾಕೆ ಇಷ್ಟು ಚಂದ ನೀನು,
ಇನ್ನು ಮುಖ ತೊಳ್ದಿಲ್ಲ ಅನು.
ದೃಷ್ಟಿ ಬೊಟಾಣಿಡಲೀನು, ಮಲ್ಗಿ ಹೂವಿನಂತ ಬಣ್ಣ.
ಇವ್ರದ್ದು ಲವ್ ಸ್ಟಾರ್ಟ್ ಆಗಿದೆ ಗಾಯ್ಸ್. ವಿಡಿಯೋ ಇದೆ ಅಂತ ಲವ್ ಸ್ಟಾರ್ಟ್ ಆಗಿದೆ.
ಅಲ್ಲಿ ಹೋಗಿದ್ಲಂತ ಬೋಬೋ ಕಡೆ ಕರ್ಕೊಂಡಿಲ್ಲ.
ಹಾ, ಮತ್ತೆ ಅಲ್ಲೇ ಸ್ವಲ್ಪ ಇದ್ದು ಬಂದ್ವಿ ಅಷ್ಟೇ. ಹ್ಮ್, ಏನ್ ಮಾಡಕಂತೀರಾ?
ಚೇಂಜ್ ಈಗ ಐತಿ. ಇವ ಏನ ಸ್ವಲ್ಪ ಬಾಳ ಡುಮ್ಮ ಕ್ಯೂಟ್ ಆಗಿತ್ತು ಇಲ್ಲಿದ್ದಾಗ ಅನ್ಸವಿ.
ಹೌದನಾ? ಹಾ
ಇಲ್ಲಿದ್ದಾಗ ಒಂಥರ ಜಗ್ಗಿ ಡುಮ್ಮಕ್ಕಾಗಿದ್ಲ ಅಲ್ಲಿ, ಈಗ ಸ್ವಲ್ಪ ಅಡ್ಡಾಡ್ ಬಂದ್ವಲ್ಲ ಊರಿಗೆ, ಒಂದ್ ಅರ್ಧಕ್ಕೆ ಮಕ ಸಣ್ಣಗಾಯ್ತು, ಡೊಮ್ಮಕ್ಕಾಗಿದ್ದ.
ಹಾ, ಹೌದಾ? ಹ್ಮ್, ಬಾ ಅಣ್ಣ ಮದ್ವೆಗ.
ಮೇಡಮ್
ನನ್ನ ಪಾಚೆ ಅಪಚಿ ಚೇಚೆ ಅಪಚಿ ನನ್ನ ಪಾಚಯ ಅಪಚಿ ಚೇಚೆನ ಅಪಾಚಿಯ ಅಪಚಿ ಚೇಚೆ ನನ್ನ ಪಾಚಯ ಅಪಚಿ ಚೇಚೆನ ಅಪಾಚಿಯ ಅಪಚಿ ಚೇಚೆ ಚು ಅಪಾಚಿ ಚೋ ಅಪಚಿ ಚು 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 ಅಪಾಚಯೇ.
do ಅಮೂಲ್ಯ ಎಷ್ಟು ನಗ್ಸಕಂತಾರ ನೋಡ್ರಿ ಅವ್ರ ತಂಗಿಗ. ಕೃಷು ಫ್ರೆಂಡ್ಸ್ ಎಷ್ಟು ಸರ್ಕಸ್ ಮಾಡ್ತಾ ಇದ್ದಾಳೆ ನೋಡ್ರಿ ಫ್ರೆಂಡ್ಸ್ ಊಟ ಮಾಡಕ್ಕೆ. ಅಮೂಲ್ ಈ ಕ್ರಿಶ್ವಿ ಅಮೂಲ್ಯ ಅಂತ ನೋಡಿ ನಾನು. ಇದನ್ನ ಬೆಂಗಳೂರಿಂದ ತಗೊಂಬಂದಾರ. ಆಕಿಗೆ ಹಾಕ್ರಿ. ಹಾ ಮಾಡ್ರಿ ಹಂಗ.
ಹಾಕ್ರಿ ಅದಿಗೆ ಬಿಡ್ರಿ.
ನೋಡಿ, ನಮ್ಮ ರೇಷ್ಮಾ ನಂಗೋಸ್ಕರ ಇದು ಡ್ರೆಸ್ ತಗೊಂಡ್ ಬಂದಿದ್ದಾಳ. ಎಷ್ಟು ಕ್ಯೂಟ್ ಕಾಣಕತ್ತಿ ನೋಡ್ರಿ. ನಾನು ಆ ಡ್ರೆಸ್ ನನ್ನ ಸಲುವಾಗಿ ಆ ಡ್ರೆಸ್ ಕ್ಯೂಟ್ ಕಾಣಕತ್ತಿ. ಹಿಂಗಿಡಿ ಉಜ್ಜು, ಇಷ್ಟಿಡಿ, ಹಿಂದಕ್ಕೆ ಹೋಗ್ತೀನಿ ಅಷ್ಟೇ ಇಡಿ, ಕೆಳಗೆ ಹಿಂಗೆ ಮಾಡಿ ಸ್ವಲ್ಪ. ಹಾ ನೋಡಿ ಫ್ರೆಂಡ್ಸ್, ಒಂದು ಯಾವ್ದಾದ್ರು ಫಂಕ್ಷನ್ಗೆ ಹಾಕೊಂತೀನಿ, ಯಾವಾಗ ನೋಡಂತ್ರಿ. ಫ್ರೆಂಡ್ಸ್, ಈ ದೆವ್ವ ಫೋನ್ ಹುಡುಕ್ತಾ ಇದೆ ನೋಡ್ರಿ. ಬೆಳಗ್ಗೆ ಸಾವು ಫೋನ್ ಕಳೆದಿತ್ತು, ಆಮೇಲೆ ನಾನು ಫೋನ್ ಕಳೆದಿತ್ತು. ಮನೆಯಲ್ಲಿ ಮಾತ್ರ ಎಲ್ಲಾದ್ರೂ ಹುಡುಕ್ಬೋದು ಫ್ರೆಂಡ್ಸ್, ಕಾಡಲ್ಲಿ ಬೇಕಾದ್ರೂ ಹುಡುಕ್ಬೋದು, ಬಟ್ ನಮ್ಮ ಮನೇಲಿ ಮಾತ್ರ ಹುಡ್ಕೋದು ಕಠಿಣ ಪರಿಶ್ರಮ.
ಕಷ್ಟ ಫ್ರೆಂಡ್.
ಅಂತಿಂತ ಕಷ್ಟ ಅಲ್ಲ ಫ್ರೆಂಡ್ಸ್, ಅದು ಅನುಭವಿಸೋರ್ಗೆ ಅಷ್ಟೇ ಗೊತ್ತು ನೋಡಿ.
ಸಿಕ್ಕಿ ನಾನೆಲ್ಲ ನೋಡಿದೆ ನೋಡು.
ಇಲ್ಲಿ ಸಾವಿತ್ರಿ ಮೇಡಮ್ ಅವರು ತಮ್ಮದೇ ಫೋನ್ ಕಳ್ದೈತಿ ಅನ್ನೋ ರೇಂಜಿಗೆ ಹುಡುಕ್ತಿರ್ತಾರ.
ನಾನ್ ನೋಡ್ರಿ ಟೈಪ್ ಟಾರ್ಚ್ ಹಾಕಿ ಹುಡ್ಕಂತೆ, ಕರೆಂಟ್ ಐತಿ.
ನೀನು ಫುಲ್ ಇನ್ವಾಲ್ವ್ ಆಗಿದೆ ಹುಡುಕದ್ರ. ಇವ್ರು ಎಲ್ಲಿಟ್ಟಿರ್ತಾರಂತ ಅವ್ರಿಗೆ ಐಡಿಯಾ ಇರಲ್ಲ ಫ್ರೆಂಡ್ಸ್, ನಾವೆಲ್ಲಿಂದ ಹುಡುಕಿ ಕೊಡ್ಬೇಕು ಫ್ರೆಂಡ್ಸ್, ಹೇಳ್ಬಿಡಿನಿ.
ನನ್ನ
ಎಷ್ಟು ಖುಷಿಯಾಗಿ ಹೇಳಲ್ಲ.
ಕೃಷಿ ಇಲ್ಲೋಡಗ.
ನೀನ್
ಕೃಷಿ ಮಮ್ಮಿ.
ಅಲ್ಲಿ ಹೋಗ್ಬಿಡ್ಕ ಗಪ್ಪ ನಾ ಬಿದ್ದೆ ಬಿದ್ದಿದ್ದಿ ಮತ್ ನಾ ಎಲ್ಲ ಮುಟ್ಟಿಲ್ಲ ಬರತ್ತ.
ನೀನ್
ನೋಡಿ ಫ್ರೆಂಡ್ಸ್, ನಮ್ ಕೃಷಿ ಎಷ್ಟು ಚಂದ ಡ್ಯಾನ್ಸ್ ಮಾಡಕಂತಾಳ. ನಾ ಕ್ಯಾಮ್ರಾ ಹಿಡ್ದಾಗ ಮಾಡಲ್ಲ ಫ್ರೆಂಡ್ಸ್, ಭಾರಿ ಇದ್ದಾಳೆ ಈಕಿ. ದಬಿಡಿ ದಿಬಿಡಿ ಹಚ್ಚ ನೋಡ್ರಿ, ಕ್ಯಾಮ್ರಾ ಆನ್ ಮಾಡಿದ್ರೆ ಡ್ಯಾನ್ಸ್ ಮಾಡಲ್ಲ, ಸುಮ್ಮನೆ ನೋಡ್ಕೊಂಡ್ ನಿಂದಿರ್ತಾಳ. ದಬಿಡಿ ದಿಬಿಡಿ ದಬಿಡಿ ದಿಬಿಡಿ ಅನ್ನ ಕೃಷಿ, ದಬಿಡಿ ದಿಬಿಡಿ ಏನಮ್ಮ ಕೃಷಿ, ಮಮ್ಮಿಗೆ ಹೇಳ ದಬಿಡಿ ದಿಬಿಡಿ ಹಚ್ಚ ಅಂತ ಹೇಳು, ಹೇಳ
ಯಾವ್ದು ಕೃಷ್ಣ ಯಾವ್ದು ಹಚ್ಚಲಮ್ಮ?
ದಬಿಡಿ ದಿಬಿಡಿ. ಸ್ಟಾರ್ಟ್ ಸ್ಟಾರ್ಟ್ ಮಾಡ ಡ್ಯಾನ್ಸ್.
ಈಗನ ಜೀವ ಅದಾನ ಆಕಿ ಮೆಲ್ಕಾಯಿ.
ಫ್ರೆಂಡ್ಸ್ ನೋಡ್ರಿ, ಇವಳು ಊರಿಂದ ಬಂದಿದ್ದಾಳ, ನಮ್ಮ ವಸಂತಿ ಮಗಳು.
ಈಗ ಐತ್ ನೋಡು.
ಹಾಯ್.
ಹಾಯ್ ಅತ್ತಿ.
ಬಂದ್ ನೋಡಿದ್ರೆ ಹಂದಿ, ಮೊಲ ಬಂದೈತೆ ಅಂತ ನೋಡಿದ್ವಿ, ಬಂದ್ ನೋಡಿದ್ರೆ ಹಂದಿ ಬಂದೈತಿ.
ನನ್ ಮೊಮ್ಮ ಕ್ಯೂಟ್ ಕ್ಯೂಟ್ ಅಂತ
ಇವ್ರು ನಮ್ಮ ಅಣ್ಣ ನೋಡಿದಿರಲ್ಲ.
ಇವ್ಡದಿ ಎಲ್ಲ ನೂರೆಂಟು ಹಚ್ಕೊಂಡ್ರುನು ಬೆಳ್ಳಗಾಗಲ್ಲ. ನನ್ ಮೊಮ್ಮಗಳು ಹಂಗ ಬೆಳ್ಳಗದಾಳ ನೋಡು.
ಬೆಳ್ಳಗ್ ನೋಡಿ ಇವು ದುಂಡೆ ಹೇಳಿ ಸೇಮ್.
ನಾವು ಮೊಲ ಬಂದೈತೆ ಅಂತ ಬಂದ್ ನೋಡಿದ್ರೆ ಹಂದಿ.
ತಡಿ,
ಲಿಪ್ಸ್ಟಿಕ್ ಹಚ್ಕ.
ಎಲ್ಲ ಹಚ್ಕೊಂತೀರಿ ಹಂದಿಗಿರಿ.
ಅತ್ತಿಗೆ
ಅವ್ರಿಗೆ ಅಚಾನಕ್ ಕೊಡವಲ್ಲಿ.
ಬೇಡ
ದೃಷ್ಟಿ ಹೋಗುತ್ತಲ್ಲಮ್ಮ ಅತ್ತೆರ ಏನಂದ್ರ ಸನ್ನಿಧಿ.
ಬೇಡವ, ಹಚ್ಕೊಬೇಡ ಬಿಡು.
ಹೆಂಗ್ ಸಮಾಧಾನ ಮಾಡ್ತಿರ್ತಾನೆ
ನಮ್ಮ ಶಿವಾನಿ ಹುಟ್ಟಿತಮ್ಮ ಹಾಳಾಕತ್ತಿರಲ್ಲ ಕೈಗೆ ಮನುಷ್ಯ ಆಗ್ಬಿಡಿ ಏನ್ರಿ ಈ ಶಿವಾನಿ ಹುಟ್ಟ ಅತ್ತಲ್ಲ
ಬೇಡ, ನಿಮ್ಮ ಮತ್ತೆ ಕೊಡ್ಬೇಡ, ಬಾಯ್
ಏನಮ್ಮ?
ಹ್ಮ್
ಎಷ್ಟ್ ಚಂದ
ಸಿಟ್ ಮಾಡ್ಕೊಂಡು ಹಂಗ ಗಾಡಿ ಮೇಲೆ ಹೋಗ್ಬಿಡ್ತಾವ್ರಿ.
ತುಟ್ಟಿಗೆ ಇಲ್ಲ, ಏನಿಲ್ಲ.
ಹೌದಿಲ್ಲ,
ಯವ್ವ, ಎಂತ ಸಿಟ್ಟಿಗೆದೈತಿ ಇದು?
ಲಿಪ್ಸ್ಟಿಕ್
ದೃಷ್ಟಿ ಬರ್ಸಿರುತ್ತಲ್ಲಮ್ಮ.
<laughs>
ಏ
ಏ, ಎಲ್ಲಿ ಸೆಟ್ಕೊಂಡೋಗಿ ಲಿಫ್ಟಿಗೆ ಕೊಟ್ಟಿಲ್ಲ ಅಂತೇಳಿ ಸೆಟ್ಕೊಂಡೋಗ ನೋಡ್ರಿ ಫ್ರೆಂಡ್ಸ್. ಈಕಿ ಲಿಫ್ಟಿಗೆ ಬೇಕನ? ಲಿಫ್ಟಿಗೆ ಬೇಕನ? ಬೇಕಾ?
ಇಲ್ಲ ಮುತ್ತು ಮುತ್ತು.
ಬಾಯ್ ಬಾಯ್ ಬಾಯ್. ನೋಡ್ರಿ, ನಮ್ಮ ವಸಂತಿ ಊರಿಗೆ ಹೊಂಟಿದಾಳ. ಬಾಯ್ ಬಾಯ್ ವಸಂತಿ. ಫ್ರೆಂಡ್ಸ್, ಇಲ್ಲಿ ಮಲ್ಕೊಂಡು ನಮ್ಮ ತಮ್ಮ ನಮ್ಮ ಗುಂಡಿಗೆ ಕಣ್ಬಿಡ್ತಿದ ನೋಡ್ರಿ. ಏ ಡ್ಯಾನ್ಸ್ ಮಾಡಮ್ಮು.
ಈಕಿಗೆ ಚಾ ಕೊಟ್ಟು ಬರ್ತೆ.
ವೀರೇಶ, ನಮ್ ನಮ್ ಬ್ಲಾಗ್ನಾಗ ಏನಾರ ಹೇಳಲ್ಲ, ಎದಕಾರ ಮಾಡ್ತೇನ ಬ್ಲಾಗ್ ಅಂತಾನ ಅಂತ. ಅದ್ ಹೇಳದ್ ಎದಕಾರ ಮಾಡ್ತಾರ ಅಂತ ಕೇಳ್ದ ನೋಡ್ರಿ.
ಏ ಬಾಯ್
ಏ, ಎಲ್ಲಿ ಕೊಂಟಿ
ಬಾಯ್ ನಮ್ಮ ಮಮ್ಮಿಗೆ.
ನೋಡ್ರಿ, ಇವಾಗ ಜಸ್ಟ್ ರೇಷು ಟೀ ಮಾಡಿದ್ಲು, ಕುಡಿದ್ವಿ.
ನೋಡ್ಲೆ, ಟಾಟಾ ಮಾತ ಅಲ್ಲೋಡ, ಟಾಟಾ ಮಾತ.
ಈಗ ಹಚ್ಚಿದ್ರಲ್ಲ ಅದನ್ನ ಹಚ್ಚ್ರಿ ಅಂದ್ರ ಕಾಡಿಗೆ ಹಚ್ಚ.
ಹಾಯ್.
ಒಳಗಡೆ
ಪುಷ್ಪರಾಜ್ ಮಾಡ್ ಮಮ್ಮಿ, ಪುಷ್ಪರಾಜ್ ತಗ್ಗದಲೆ.
ಫ್ರೆಂಡ್ಸ್, ಬಂದಾಗಿಂದ ನಮ್ಮ ಕೃಷ್ವಿವೇ ಇದ್ರೊಳಗೆ ಕ್ಯಾಪ್ಚರ್ ಮಾಡಕಂತೀನಿ. Hi mummy, hi. ನೋಡ್ರಿ, ನಮ್ಮ ಮನೆ ಪಕ್ಕ ಮನೆಗೆ ಬಂದಾಳ, ಅವ್ರ ಮನೆಗೆ ಹೊಂಟಿದಾಳ. ಕೃಷು ಹೋಗ್ಲಾ ಬೇಡ, ಹೋಗ್ಲಾ ಬೇಡ ಅಂತ ಬಂತಲ್ಲ ಬಂತಲ್ಲ. ಹ್ಮ್ ಫ್ರೆಂಡ್ಸ್ ನೋಡ್ರಿ, ನಮ್ ಕೃಷು ನಮ್ ವೀರುನ್ ಡ್ರೆಸ್ ಹಾಕೊಂಡಾಳ.
ಮಾಡ್, ಡ್ಯಾನ್ಸ್ ಮಾಡು. ಹಾ, ಮಾಡು. ಕೈಯಲ್ಲೇ ಸಿಗುತ್ತೆ ನಿಂದು. ಬಾ, ಕೈ ಬಂತು ಬಂತು, ಕೈ ಬಂತು ಬಂತು. ಡ್ಯಾನ್ಸ್ ಮಾಡ್ತಾಡ್ರಿಗ. ಹಾ, ಮಾಡ. ಹಾ, ಮಾಮ.
ನೋಡ್ರಿ, ಊಟಕ್ಕ ಜವಾರಿ ಕೋಳಿ ಮಾಡಿದೀವಿ, ರೈಸ್ ಮಾಡಿದ್ದಾರೆ, ಚಿಕನ್ ಮಾಡಿದೀವಿ. ಈಕಿ ನೋಡ್ರಿ, ಈಕಿ
ನಿದ್ದೆ ಬಂದಿತ್ರಿ.
ಫುಲ್ ಇಷ್ಟೊತ್ತನ ಬರದ್ ಬರದ್ ಬಂದಾಳ್ರಿ, ಇವಾಗ ನಿದ್ದೆ ಬಂದೈತಂತ. ಮಕ್ಕ ಬೇಕಿಲ್ಲ, ಎದಕ್ ಬಂದೆ ಊಟಕ್ಕ?
ಮೋದಿಗೆ ಅಂದ್ರಲ್ಲ ಬೇಸರ.
ಈಗ ಮಕ್ಕೊಳಕ್ ಬಿಡವಲ್ಲಂತ್ರಿ ಫ್ರೆಂಡ್ಸ್.
ಇಲ್ಲೇ ಇಟ್ಕೊಂಡು
ಎಷ್ಟು ನಾಟಕ ಮಾಡ್ತಿದ್ದಾರೆ.
ಬಿಡ್ತಾಗ ನಿನ್ ಕಣಿ ನೆಮ್ಮದಿಯಾಗಿ ಊಟ ಮಾಡಕ್.
ಅಲ್ಲಿ ಬಗ್ಲ ಕುಂತೈತೆ ನೋಡ್ರಿ, ಅದು ಆಡ್ಮರಿ ನಮ್ದೇ.
ಈಕಿ ರೇಷ್ಮಾ ನೋಡ್ರಿ.
ಇಲ್ಲ, ಆದ್ರೆ ನೀನ್ ಮನೆದು
ಓಕೆ, ಊಟ ಮಾಡ್ತೀವಿ ಫ್ರೆಂಡ್ಸ್. ನೋಡ್ರಿ, ಹನ್ನೊಂದು ಗಂಟೆ ಆಗೈತಿ, ಎಷ್ಟು ಹಾರ್ಡ್ ವರ್ಕ್ ಮಾಡಕಂತಾರ. Wow, great. L L B ಮಾಡಿ ಇಂಥವೆಲ್ಲ ಮಾಡ್ತಾರ ಅಂದ್ರೆ ಗ್ರೇಟ್ ಬಿಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನೋಡಿದ್ರಲ್ಲ ಹೇಗಿತ್ತು ಅಂತ. ಹೀಗೆ ವ್ಲಾಗ್ ನೋಡ್ತಾ ಇರ್ರಿ. ನಿಮ್ಗೆ ನಿಮ್ಮ ಮನೇಲಿ ಏನಾದ್ರು ಪಾತ್ರೆ ಇದ್ರೆ ತಂದು ಕೊಡ್ರಿ, ಇವ್ರು ತೊಳಿತಾರ ನೆಕ್ಸ್ಟ್ ಡೇ.
ಹೆಚ್ಚಿಗೆ ಮಾತಾಡೋದಿದ್ರೆ ಇವಳಿಗೆ ಕೊಡಿ.
ಓಕೆ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ನನ್ನ ವ್ಲಾಗಿಗೆ ವೇಟ್ ಮಾಡ್ತಾ ಇರ್ರಿ. ಬಾಯ್ ಬಾಯ್.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.